ಹಾಯ್, ನಮಸ್ಕಾರ. ಹೊಸೂರಿನ ಕಲ್ಪಟ ಬಸವಣ್ಣ ದೇವಸ್ಥಾನದಲ್ಲಿ ಬಸವ ಜಯಂತಿ ನಡೆಯಿತು. ಇದು ದೇವಸ್ಥಾನ ಜೀರ್ಣೋದ್ಧಾರಗೊಂಡ 4ನೇ ವರ್ಷದ ಬಸವ ಜಯಂತಿಯಾಗಿದೆ. ಈ ಬಸವ ಜಯಂತಿಯ ಸವಿವರವನ್ನು ಈ ಮೂಲಕ ತಮಗೆ ತಿಳಿಯಪಡಿಸಲು ಇಚ್ಛಿಸುತ್ತೇನೆ. ಈ ಹಿಂದೆ ಈ ದೇವಸ್ಥಾನದಲ್ಲಿ 3 ಬಸವ ಜಯಂತಿಗಳನ್ನು ಆಚರಿಸಲಾಗಿದೆ. ಇಂದು 4ನೇ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಬನ್ನಿ, ಬಸವನ ಪೂಜೆಯಲ್ಲಿ ಪಾಲ್ಗೊಳ್ಳೋಣ. ಮೊದಲಿಗೆ ದೇವಸ್ಥಾನದಲ್ಲಿ ಪೂಜೆ ನಡೆಸಲಾಯಿತು. ಓಂ ಶ್ರೀ ಬಸವೇಶ್ವರಾಯ ನಮಃ. ಓಂ ಶ್ರೀ ಬಸವೇಶ್ವರಾಯ ನಮಃ. ಓಂ ವಿಶ್ವಗುರು ಬಸವೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಮಂಗಳಾರತಿ ತೆಗೆದುಕೊಳ್ಳಿ. ಈ ನಮ್ಮ ಬಸವ ಜಯಂತಿಗೆ ಊರಿನ ಪ್ರಮುಖ ಮುಖಂಡರು, ಹಿರಿಯರು, ಮಕ್ಕಳು, ಮಹಿಳೆಯರು ಎಲ್ಲರೂ ಬಂದಿದ್ದರು. ಇಲ್ಲಿ ನೋಡಿ, ನಮ್ಮ ದೇವಸ್ಥಾನಕ್ಕೆ ಈ ಕಲ್ಪಟ ಬಸವಣ್ಣ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಕುಂಬಳಕಾಯಿಯನ್ನು ಒಡೆದರು. ಓಂ ಪಾರ್ವತಿ ಪತಿ ಹರ ಹರ ಮಹಾದೇವ್ ಎಂದು ಹೇಳಿ ಕುಂಬಳಕಾಯಿಯನ್ನು ಒಡೆದರು. ಅದಕ್ಕೆ ಭಕ್ತರು ಸಹಕರಿಸಿದರು. ಕಾಯಕವೇ ಕೈಲಾಸ ಎಂದು ಘೋಷವನ್ನು ಮಾಡಿದರು. ಈ ದೇವಸ್ಥಾನದ ಪೂಜೆಯ ನಂತರ ಪ್ರಥಮವಾಗಿ ಹೊಸೂರಿನ ನಗರಸಭೆ ಸದಸ್ಯರಾದ ಶ್ರೀಮತಿ ಬುಜ್ಜಮ್ಮ ಮತ್ತು ಶ್ರೀ ಶಂಕರಪ್ಪರವರು ಬಂದು ಆಶೀರ್ವಾದವನ್ನು ಪಡೆದರು. ಅದಾದ ನಂತರ ಭಕ್ತರು ಒಬ್ಬೊಬ್ಬರಾಗಿ ಬಂದು ದರ್ಶನವನ್ನು ಪಡೆದರು ಹಾಗೂ ಪ್ರಸಾದವನ್ನು ಸ್ವೀಕರಿಸಿದರು. ದೇವಸ್ಥಾನ ಸಮಿತಿಯು ಮುಂಜಾನೆ ಪೂಜೆಯಾದ ನಂತರ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದರು. ರೈಟ್. ಅದೇ ರೀತಿ ಊರಿನ ಭಕ್ತರು ಮಧ್ಯಾಹ್ನ ದಾಸೋಹದ ಕಾರ್ಯಕ್ರಮವೂ ಕೂಡ ಹಮ್ಮಿಕೊಂಡಿದ್ದರು. ನಾವೆಲ್ಲರೂ ಮತ್ತೊಮ್ಮೆ ಬಸವಣ್ಣನವರ ಭಾವಚಿತ್ರಕ್ಕೆ ಹೂವಿನ ಹಾರವನ್ನು ಹಾಕಿ ನಮಿಸಿದೆವು. ನಾವು ನಮಿಸಿದ ನಂತರ ಭಕ್ತರು ಒಬ್ಬೊಬ್ಬರಾಗಿ ಬಂದು ದೇವರ ದರ್ಶನವನ್ನು ಪಡೆದು ಬಸವೇಶ್ವರ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಹೋಗುತ್ತಿದ್ದರು. ಊರಿನ ಪ್ರಮುಖ ಗಣ್ಯರು ಕೂಡ ಬಂದು ದೇವರ ಆಶೀರ್ವಾದವನ್ನು ಪಡೆದು ಬಸವಣ್ಣನವರ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಹೋಗುತ್ತಿದ್ದರು.
ಸರಿ ಕಣೋ ಸ್ವಲ್ಪ.
ಈ ಬಸವ ಜಯಂತಿಗೆ ನನ್ನ ಬಾಲ್ಯದ ಗೆಳೆಯ ವೀರೇಶ್ ಕೂಡ ಬಂದಿದ್ದ. ಅವರು ಕೂಡ ಬಂದು ದೇವರಿಗೆ ಪೂಜೆ ಮಾಡಿ ಬಸವಣ್ಣನ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿದ.
ನಂತರ ಊರಿನ ಪ್ರಮುಖ ದಂಪತಿಗಳು ಹಾಗೂ ಪ್ರಮುಖ ಭಕ್ತರು ಬಂದು ದೇವರ ಪೂಜೆಯನ್ನು ಮಾಡಿ ಬಸವಣ್ಣನವರ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿ ದೇವರ ಆಶೀರ್ವಾದಕ್ಕೆ ಪಾತ್ರರಾದರು. ನಂತರ ಊರಿನ ಮುಖಂಡರು ಬಂದು ದೇವರ ಪೂಜೆಯನ್ನು ಮಾಡಿದರು ಹಾಗೂ ಬಸವಣ್ಣನವರ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಊರಿನ ಹಿರಿಯ ಭಕ್ತರು ಕೂಡ ಬಂದು ಬಸವಣ್ಣನವರ ಭಾವಚಿತ್ರಕ್ಕೆ ನಮಿಸಿ ಕಲ್ಪಟ್ ಬಸವಣ್ಣ ದೇವಸ್ಥಾನದ ಬಸವೇಶ್ವರರ ದರ್ಶನವನ್ನು ಕೂಡ ಮಾಡಿಕೊಂಡರು. ಅವರು ಕೂಡ ಪ್ರಸಾದವನ್ನು ಸ್ವೀಕರಿಸಿ ದೇವರ ಆಶೀರ್ವಾದಕ್ಕೆ ಪಾತ್ರರಾದರು.
ಅಂಕಲ್, ಅಲ್ಲಿ ನೋಡಿರಿ ಅಂಕಲ್, ಅಲ್ಲಿ ನೋಡಿ ಬಸವಣ್ಣ. ಕುಸಂಡೆ ಅಪ್ಪಿ, ಕುಸಂಡೆ దేవుని చూసి.
ಜೈ ಭೀಮ್ ಯುವಕ ಮಂಡಳಿಯ ಮಾಜಿ ಪದಾಧಿಕಾರಿಗಳು ಕೂಡ ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ಬಸವಣ್ಣನವರ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿದರು ಹಾಗೂ ಪ್ರಸಾದವನ್ನು ವಿತರಿಸಿದರು. ಬಂದ ಭಕ್ತರಿಗೆ ಸೇವೆಯನ್ನು ಮಾಡುವ ರೂಪದಲ್ಲಿ ಪ್ರಸಾದವನ್ನು ವಿತರಿಸಿದರು. ಬಸವಣ್ಣವರ ಜಯಂತಿಯಲ್ಲಿ ತನ್ನದು ಒಂದು ಅಳಿಲು ಸೇವೆ ಇರಬೇಕಂತೇಳಿ ಪ್ರಸಾದವನ್ನು ವಿತರಿಸಿದರು.
ತಗೋಪ.
ಭಕ್ತ ದಂಪತಿಗಳು ಹಾಗೂ ಅವರ ಕುಟುಂಬದವರು ಬಸವಣ್ಣನ ಭಾವಚಿತ್ರಕ್ಕೆ ನಮಿಸಿ ಪ್ರಸಾದವನ್ನು ಸ್ವೀಕರಿಸಿದರು ಹಾಗೂ ಅವರು ಕೂಡ ಬಸವಣ್ಣನವರ ಸೇವೆಯನ್ನು ಮಾಡಲು ಪ್ರಸಾದವನ್ನು ವಿತರಿಸಿದರು. ಈ ಬಸವ ಜಯಂತಿಯಲ್ಲಿ ನಮ್ಮ ಮನೆಯ ಕುಟುಂಬದವರೆಲ್ಲರೂ ಬಂದು ಸೇರಿದರು. ಅವರೆಲ್ಲರೂ ಬಸವೇಶ್ವರರವರ ಭಾವಚಿತ್ರದ ಮುಂದೆ ನಿಂತುಕೊಂಡು ಬಸವಣ್ಣನವರ ಆಶೀರ್ವಾದವನ್ನು ಪಡೆದರು. ಬಸವೇಶ್ವರರ ಮಹಾರಾಜ್ ಕಿ ಜೈ ಎಂದು ಹೇಳಿ ಹೊರಗೆ ಬಂದರು.
నొగలాడండి. సరే, అయిపోయిందా? ರೈಟ್.
ಊರಿನ ಭಕ್ತರು ದಾಸೋಹದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆ ಕಡೆ ಅಂದರೆ 12 ಗಂಟೆಗೆ ದಾಸೋಹಕ್ಕೆ ಬೇಕಾದ ತರಕಾರಿಯನ್ನು ಹೆಚ್ಚಿ ಸಾಮಾನುಗಳನ್ನು ತೊಳೆದು ಊಟಕ್ಕೆ ರೆಡಿ ಮಾಡಲು ಅಣಿಯಾಗಿದ್ದರು. ಇಲ್ಲಿ ನೋಡಿ, ದಾಸೋಹದ ಭೋಜನ ರೆಡಿಯಾಗುತ್ತಿದೆ. ಈ ದಾಸೋಹದ ಭೋಜನದಲ್ಲಿ ಮುಂದಾಳತ್ವವನ್ನು ಓಂ ನಮಃ ಶಿವಾಯ ಎನ್ನುವರು ವಹಿಸಿಕೊಂಡಿದ್ದರು.
ಅಡುಗೆ ಮಾಡುವ ಸಂದರ್ಭದಲ್ಲಿ ನಮ್ಮಣ್ಣ ಇದ್ದು ಅಡುಗೆಯ ಸ್ವಚ್ಛತೆಯನ್ನು ಹಾಗೂ ಅಡುಗೆಯ ಸಿದ್ಧತೆಯನ್ನು ನೋಡಿಕೊಂಡರು. ಇಲ್ಲಿ ನೋಡಿ, ಮಧ್ಯಾಹ್ನ ಎಲ್ಲರೂ ಊಟ ಮಾಡುತ್ತಿದ್ದಾರೆ. ನಾನು ಕೂಡ ಈ ದಾಸೋಹದಲ್ಲಿ ಪಾಲ್ಗೊಂಡು ಊಟ ಮಾಡಿದೆ. ಇದು ನಮ್ಮ ಫ್ಯಾಮಿಲಿಯವರ ಭಾವಚಿತ್ರ. ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಬಂದು ಊಟ ಮಾಡಿದರು. ಇಲ್ಲಿ ನೋಡಿ, ಭಕ್ತಾದಿಗಳು ಎಲ್ಲರೂ ಊಟ ಮಾಡುವ ದೃಶ್ಯ. ಮುಂಜಾನೆಯಿಂದ ಪೂಜೆಯಲ್ಲಿ ಪಾಲ್ಗೊಂಡು ಮಧ್ಯಾಹ್ನ ಭೋಜನದಲ್ಲಿ ಅಂದರೆ ದಾಸೋಹದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಬಸವ ಜಯಂತಿಗೆ ನಮ್ಮ ಅಣ್ಣ ಕೂಡ ಬಂದಿದ್ದ. ಅವರು ಬ್ಯಾಂಕ್ ಅಧಿಕಾರಿಗಳು, ಆದರೂ ಭಕ್ತರ ಜೊತೆ ಸೇರಿಕೊಂಡು ಪಂಕ್ತಿಯಲ್ಲೇ ಊಟ ಮಾಡಿದರು. ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಅವರಿಗೆ ನಾನು ವಿಶೇಷವಾಗಿ ಸಪ್ರೇಟಾಗಿ ಊಟದ ವ್ಯವಸ್ಥೆ ಮಾಡುವ ಉತ್ಸಾಹದಲ್ಲಿದ್ದೆ. ಆದರೆ ಅವರು ಅದನ್ನು ನಿರಾಕರಿಸಿ ಎಲ್ಲರ ಜೊತೆ ಪಂಕ್ತಿಯಲ್ಲೇ ಕುಳಿತು ಊಟ ಮಾಡಿದರು. ಈ ದಾಸೋಹದ ಕಾರ್ಯಕ್ರಮ ಸುಮಾರು 4 ಗಂಟೆಯವರೆಗೆ ನಡೆಯಿತು. ಸಾಯಂಕಾಲ 6 ಗಂಟೆಗೆ ಬಸವಣ್ಣನವರ ಭಾವಚಿತ್ರವನ್ನು ಊರಿನಲ್ಲಿ ಮೆರವಣಿಗೆ ಮಾಡುವ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ರೆಡಿಯಾಗಲು ನಾನು ವಿಶ್ರಾಂತಿ ಪಡೆಯಲು ಮನೆಗೆ ಹೋದೆ. ನೋಡಿ, ಎಲ್ಲರೂ ಊಟ ಮಾಡುತ್ತಿದ್ದಾರೆ. ಜೈ ಶ್ರೀ ಬಸವೇಶ್ವರ ಮಹಾರಾಜ್ಗೆ ಜೈ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಸವೇಶ್ವರ ಮಹಾರಾಜ್ಗೆ ಜೈ, ಬಸವೇಶ್ವರ ಮಹಾರಾಜ್ಗೆ ಜೈ ಎಂದು ವೇದವಾಕ್ಯವನ್ನು ಘೋಷಿಸುತ್ತಾ ನಾವು ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದೆವು. ಕಳೆದ 3 ವರ್ಷ ಬಸವ ಜಯಂತಿಯನ್ನು ಊರಿನಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ನೆರವೇರಿಸಿದ್ದೆವು. ಆದರೆ ಈ ವರ್ಷ ಅನಾನುಕೂಲದ ಕಾರಣದಿಂದ ಬಸವಣ್ಣನವರ ಭಾವಚಿತ್ರವನ್ನು ಹೊತ್ತು ದೇವಸ್ಥಾನದ ಸುತ್ತ 5 ಪ್ರದಕ್ಷಿಣೆಗಳನ್ನು ಹಾಕಿ ಬಸವ ಜಯಂತಿಯನ್ನು ಆಚರಿಸಿದೆವು. ನಮಸ್ಕಾರ.